ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ವಿನೀತಾ ಮಂಜುನಾಥ್. ನಾನು ಕುಶಾಲನಗರದಿಂದ ಮಾತಾಡ್ತಿದ್ದೀನಿ. ನಾವಿವಾಗ ಕುಶಾಲನಗರ ತಾಲೂಕು ಗೊಂದಿ ಬಸವನಹಳ್ಳಿ ಒಂದು ಚಿಕ್ಕ ವಿಲೇಜಿಗೆ ಬಂದಿದ್ದೀವಿ. ಈ ವಿಲೇಜಲ್ಲಿ ಸಾದಿಕ್ ಸರ್ ಅನ್ನುವ ಅವರ ತೋಟದಲ್ಲಿದ್ದೀವಿ ನಾವು. ಈ ಊರು ನನಗೆ ಪರಿಚಯ ಆಗಿದ್ದು ಹರೀಶ್ ಸರ್ ಅವರಿಂದ. ಹರೀಶ್ ಸರ್ ನಮ್ಮ ಕಂಪನಿ ಡೈರೆಕ್ಟರ್ ರ್ಯಾಂಕಲ್ಲಿ ಇದ್ದಾರೆ. ಸರ್, ಹೆಂಗೆ ಪರಿಚಯ ಆಯಿತು ಇವರು?
ಇವರು ನಮಗೆ ತುಂಬ ವರ್ಷದಿಂದ ಹಳೆ ಪರಿಚಯ.
ಓಕೆ
ಹಾಗೆ ಅವ್ರ ತೋಟ ಈ ಈ ಥರ ಒಂದು ಸ್ವಲ್ಪ ಕಂಡೀಷನ್ ಬೇಡ ಆಗಿದೆ, ಅದಕ್ಕೋಸ್ಕರ ಬನ್ನಿ ಒಂದು ಸತಿ ನೋಡಿ ಅಂತ ಹೇಳಿದರು. ಅದಕ್ಕೆ ನಮ್ಮ ಪ್ರಾಡಕ್ಟ್ ಈ ಥರ ಇದೆ ಅಂತ ಅವ್ರ ಹತ್ರನೂ ನಾನು ಮಾತಾಡಿದ್ದೆ. ಆಯಿತು ನೋಡೋಣ, ಒಂದು ಟ್ರೈ ಮಾಡೋಣ, ಇದ್ರ ಮೇಲೆ ನಂಬಿಕೆ ಇಲ್ಲ ನನಗೆ, ಆದರೂ ನಿಮ್ಮ ಒಂದು ವಿಶ್ವಾಸಕ್ಕೆ ಬನ್ನಿ ನೋಡೋಣ ಅಂತ ಹೇಳಿದ್ರು. ಅದೇ ಥರ ನಾನು ಭೂ ಪ್ರಾಡಕ್ಟು ಮತ್ತು ಅದ್ಭುತ ಮತ್ತು ಸೂಪರ್ ರಿಚ್ಚು ಇವರಿಗೆ ಇದು ಮಾಡಿದ್ದೆ, ಹೇಳಿ ಹೇಳಿದ್ದೆ ಈ ಥರ ಮಾಡಿ ಅಂತ. ಆಯಿತು ಸ್ವಲ್ಪ ಟ್ರೈ ಮಾಡ್ತೀನಿ ಅಂತ ಹೇಳಿದ್ರು. ಟ್ರೈ ಮಾಡಿ ಆದಮೇಲೆ ಅವ್ರಿಗೆ ಒಳ್ಳೆ ರಿಸಲ್ಟ್ ಬಂತು. ಆಮೇಲೆ ಆ ರಿಸಲ್ಟಿಂದ ಅವರು ಪುನಃ ಮತ್ತೆ ಕರೆಸಿದ್ದಾರೆ, ಅವ್ರನ್ನೇ ಕೇಳೋಣ. ನಮಸ್ತೆ.
ಸರ್ ನಮಸ್ತೆ ಸರ್.
ನಮಸ್ತೆ ಮ್ಯಾಮ್.
ಸರ್, ಇವಾಗ ನಮ್ಮ ನಮಗೆ ನಿಮಗೆ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನೇ ಯೂಸ್ ಮಾಡಬೇಕು ಅಂತ ಹೇಗೆ, ಯಾಕೆ ಸರ್ ನೀವು ಆರ್ಗ್ಯಾನಿಕ್ ಪ್ರಾಡಕ್ಟ್ನ ಯೂಸ್ ಮಾಡಬೇಕು ಅಂತ ಅನಿಸ್ತು ನಿಮಗೆ?
ಮತ್ತು ಇಷ್ಟರವರೆಗೆ ನಾವು, ನಮಸ್ತೆ, ನನ್ನ ಹೆಸರು ಸಾದಿಕ್ ಅಂತ, ಗೊಂದಿಬಸವನಹಳ್ಳಿ ಗ್ರಾಮ, ಸೆವೆಂತ್ ಬ್ಲಾಕ್.
Okay sir.
ಇದರ ಅಂತ ಹೇಳಿದ್ರೆ ನಾವು ಇದುವರೆಗೆ ಇದನ್ನು ಯೂಸ್ ಮಾಡಿರಲಿಲ್ಲ.
ಎಸ್,
ನಮ್ಮ ಗೆಳೆಯರಾದ ಹರಿಯವರು ನಮಗೆ ಒಂದು ಇದರ ಬಗ್ಗೆ ಒಂದು ಮಾಹಿತಿ ಕೊಟ್ಟಾಗ ನಮಗೆ ಇದನ್ನು ಟ್ರೈ ಮಾಡಲೇಬೇಕು ನೀವು ಅಂದಾಗ ಅವ್ರನ್ನ ಒಂದ್ಸಲಿ ನಮ್ಮಲ್ಲಿಗೆ ಕರೆದುಕೊಂಡು ಬಂದು ತೋರಿಸಿದಾಗ ಅವರು ಇದನ್ನು ನೀವು ಮಾಡಲೇಬೇಕು ಅಂತ ಮೊದ ಮೊದಲು ನನಗೆ ಇದರದೊಂದು ನಂಬಿಕೆ ಬರಲಿಲ್ಲ. ಎಲ್ಲ ತುಂಬ ಕಡೆ ಅದು ಇದು ಎಲ್ಲ ಇದೆಯಲ್ಲ, ತುಂಬ ಸ್ವಲ್ಪ ನಮ್ಮ ಪ್ರಾಡಕ್ಟ್ ಈಗ ಯೂಸ್ ಮಾಡಿರೋದು ಸ್ವಲ್ಪ ಕಾಸ್ಟ್ಲಿ ಅಂತ ಹೇಳ್ಬೇಕಾದ್ರೆ ಒಂದು ಭಯ ಇರುತ್ತೆ.
ಹೌದು ಸರ್, ಹೌದು.
ಅಂದರೂ ನಮ್ಮ ಫ್ರೆಂಡ್ಶಿಪ್ ಲೆವೆಲ್ಲಿ ಅವ್ರು ಹೇಳಿದ್ರು ನೀವು ಮಾಡಲೇಬೇಕು, ಏನಾದರೂ ಆಗಲಿ ಒಂದು ಒಳ್ಳೆ result ಸಿಗುತ್ತೆ ಅಂತ.
Okay okay
ನನಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನನಗೆ ಅದು ಸಿಕ್ಕಿಯಾದ ನಂತರ ನಾನೇ ಹರಿಯವ್ರನ್ನ ಕರೆಯುವಂಥ ಒಂದು ವಿಶ್ವಾಸ ನಮ್ಮಲ್ಲಿ ಬಂದಿದೆ.
okay sir.
ಹೌದು. ಇವಾಗ ಒಳ್ಳೆ result ಬಂದಿದೆ.
Sir
ಶುರುವಲ್ಲಿ ಅಂತ ಹೇಳಿದ್ರೆ ನನಗೆ ಎಲ್ಲೋ ಇಶ್ಯೂ ಇತ್ತು ಗಿಡ, ಇವಾಗ ನೋಡಿ ಫುಲ್ಲು ಗ್ರೀನ್ ಅಂದರೆ ಡಾರ್ಕ್ ಗ್ರೀನ್ ಆಗಿ ಚೆನ್ನಾಗಿದೆ.
okay okay sir.
Five years ಆಯಿತು.
Okay,
ಇವಾಗ ಒಳ್ಳೆ ಬೆಳವಣಿಗೆ ಕಾಣಿಸ್ತಾ ಇದೆ.
ಹೌದು, ಓಕೆ ಸರ್. ವೀಕ್ಷಕರೇ, ನಾವು ಬರೋಕ್ಕೆ ಮುಂಚೆ ಈ ತೋಟದಲ್ಲಿ ಅಂದರೆ ಅಡಿಕೆ ಗಿಡ ಗರಿಗಳೆಲ್ಲ ಯೆಲ್ಲೋಯಿಸ್ ಆಗಿತ್ತು. ಸರ್ ಹೇಳಿದರು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು ಮೇಡಮ್ ನಮ್ಮ ತೋಟ ಅಂತ. ನಾವು ಸಜೆಸ್ಟ್ ಮಾಡಿದ್ವು, ಪ್ರೊಟೆಕ್ಟರ್ ಮತ್ತು ಸಾಯಿಲ್ ಅಪ್ಲಿಕೇಶನ್ ಕೊಟ್ಟು ಆಮೇಲೆ ಟ್ರೆಂಚಿಂಗ್ ಕೂಡ ಮಾಡಿದರು. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ನಮಗೆ ಮ್ಯಾಟರ್ ಅಂದರೆ ನೋಡಿ, ಈ ತೆಂಗಿನ ಮರ ಕಾಣ್ತಾ ಇದೆ ಇಲ್ಲಿ. ಸರ್, ಈ ತೆಂಗಿನ ಮರದ ಬಗ್ಗೆ ಒಂಚೂರು ಹೇಳಿ ಸರ್ ನೀವು.
ಮ್ಯಾಮ್, ಇದು ಫೋರ್ ಇಯರ್ಸ್ ಗಿಡ. ಇದು two ಇಯರ್ಸಿಂದನೇ ಇದರಲ್ಲಿ ಹಿಂಗಾರು ಬಂದು ಬಂದು ಕಾಯಿ ಯಾವಾಗಲೂ ನಿಲ್ತಾನೆ ಇರಲಿಲ್ಲ.
Okay okay
ಹಾಗೆ ನಮ್ಮ ಹರಿಯವರು ಈ ಪ್ರಾಡಕ್ಟನ್ನ ನಮಗೆ ಕೊಟ್ಟಾಗ ನಾವೀಗ ಈಗ ಟೂ ಮಂತ್ಸ್ ಆಯಿತು ನಾನು ಇದನ್ನು ಟ್ರೈ ಮಾಡಿ.
okay okay sir,
try ಮಾಡಿದ ನಂತರ ನನಗೆ ಈ ಉದುರುವಿಕೆ ನಿಂತಿದೆ, ಕಾಯಿಗಳು ಇರೋದ್ರಲ್ಲಿ ಇದು ಫಸ್ಟ್ ಇದರಲ್ಲೇ ಆ ಒಂದು ಉದುರುವಿಕೆ ನಿಂತು ಸಕ್ಸಸ್ ಆಗಿದೆ.
success ಆಗಿದೆ. ಓಕೆ ಸರ್.
ಬದಲಾವಣೆ ಅಂತ ಹೇಳಿದ್ರೆ ನನಗೆ ಇದರಲ್ಲಿ ತುಂಬ ಬದಲಾವಣೆ ಅನ್ನಿಸ್ತಾ ಇದೆ.
ಸರ್, ಎಷ್ಟು ಗ್ರಾಮ್ಸ್ ಹಾಕಿದ್ರಿ ನೀವು ತೆಂಗಿನ ಬುಡಕ್ಕೆ? ಎಷ್ಟು ಗ್ರಾಮ್ಸ್ ಯೂಸ್ ಮಾಡಿದ್ರಿ ಸರ್?
ಮ್ಯಾಮ್, ನಾನು ನೀವು ಕೊಟ್ಟದ್ರಲ್ಲಿ ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದೇನೆ, ಟೂ hundred ಗ್ರಾಮ್ವರೆಗೆ ಕೊಟ್ಟಿದ್ದೇನೆ.
ಒಂದು two hundred grams, five hundred, ಒಂದು ಫೈವ್ ಲೀಟರ್ ಡ್ರೆಂಚಿಂಗ್ ಮಾಡಿದ್ರಲ್ಲ?
ಹಾಂ, ಫೈವ್ ಲೀಟರ್ ಕೊಟ್ಟಿದ್ದೇನೆ ಒಂದೊಂದಕ್ಕೆ.
ಓಕೆ ಸರ್, ಓಕೆ, ತುಂಬ ಚೆನ್ನಾಗಿದೆ ಸರ್. ನೆಕ್ಸ್ಟ್ ಬಾಳೆ ಗಿಡಗಳು ನೋಡ್ಬೋದು. ಬಾಳೆ ಗಿಡ ಅಷ್ಟೇ ತುಂಬ ವೀಕ್ ಆಗಿತ್ತು.
ಇದು ಬಾಳೆಗೆಲ್ಲ ನಾನು ಅಂತ ಹೇಳಿದ್ರೆ ಒಂದು ಟೆನ್ ಗ್ರಾಮ್ ಅಷ್ಟು ಮಾತ್ರ ಕೊಟ್ಟಿರೋದು.
ನೋಡಿ
ಇದೀಗ ತ್ರೀ ಮಂತ್ಸ್ ಆಗಿದೆ ಬಾಳೆಗೆ. ಒಂದು round ಅಂದರೆ ಈ ನಮ್ಮ ಸಾವಯವ ಗೊಬ್ಬರನ ಒಂದು ಟೆನ್ ಗ್ರಾಮ್ ಫಿಫ್ಟೀನ್ ಗ್ರಾಮ್ ಅಷ್ಟು ಕೊಟ್ಟಿದ್ದೀನಿ, ಒಂದು ಸಣ್ಣ ಇಡಿ.
okay okay sir okay sir
ತುಂಬ ಬದಲಾವಣೆ ಕಾಣಿಸ್ತಾ ಇದೆ. ಇನ್ನೊಮ್ಮೆ ಕೊಡಬೇಕು ಅಂತ ಒಂದು ಅನಿಸಿಕೆ ಇದೆ, ಮಳೆ ನೋಡ್ಕೊಂಡು ಕೊಡೋಣ ಅಂತ ಹೇಳ್ಬಿಟ್ಟು ಇದ್ದೇನೆ.
okay sir next fruits ಇತ್ತಲ್ಲ, ಫ್ರೂಟ್ಸ್ ಗಿಡ ಇತ್ತಲ್ಲ ಸರ್, ಅದಕ್ಕೆಲ್ಲ ಯೂಸ್ ಮಾಡಿದ್ರಾ?
ಅದಕ್ಕೆ ಮಾಡಲಿಲ್ಲ ಮ್ಯಾಮ್, ಈ ಸಲ ಮಾಡೋಣ ಅಂತ ಇದ್ದೇನೆ.
Okay sir, okay sir.
Lychee rambutan ಅದಕ್ಕೆಲ್ಲ ಈ ಸಲ ಮಾಡೋಣ.
ಹಾಂ ಹಾಂ ಓಕೆ
ಫ್ಲವರಿಗೆ ಏನಾದರೂ ಒಂದು ಒಳ್ಳೆ ಹೂವು ಬ್ಲಾಸಮ್ ಆಗ್ತಾ ಇದೆ ಇವಾಗ, ಅದರದ್ದೊಂದು ನೋಡಿ ನೀವು ಉದುರದು ಇರೋ ಥರದ್ದು ಏನಾದರೂ ಒಳ್ಳೆ ಒಂದು ನೀವು ಅದಕ್ಕೊಂದು ಇದು ಕೊಡಿ ನಮಗೆ.
ಹಾಂ ಸರಿ ಹಾಂ okay sir.
ಹಾಂ,
Next sir next time use ಮಾಡಿದಾಗ ನಿಮಗೆ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಸರ್. ನೆಕ್ಸ್ಟ್ ಅಲ್ಲೊಂದು ತೋಟ ಇದೆಯಲ್ಲ ಸರ್, ಅದಕ್ಕೂ ಯೂಸ್ ಮಾಡಿ. ನೀವು ರೀಪರ್ಚೇಸಿಗೆ ಅಂತ ನಮ್ಮನ್ನು ಕರೆದರೆ ವೀಕ್ಷಕರ ಯಾಕೆ ತುಂಬ ಇಷ್ಟ, ಯಾಕೆ ಅಂದರೆ ನಮಗೆ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ರೀಪರ್ಚೇಸ್ ಟೂ ಮಂತಿಗೆ ಮತ್ತೆ ಪ್ರಾಡಕ್ಟ್ಸ್ ಬೇಕು ಅಂತ ಇವರು ನಮ್ಮನ್ನು ಕರ್ಸ್ಕೊಂಡಿದ್ದಾರೆ.
ಓಕೆ
ನಮಗೆ ಅದೊಂದು ತುಂಬ ಸಂತೋಷ. ಯಾಕಂದರೆ ರಿಸಲ್ಟ್ ಇದರಿಂದ ಅವರು ನಮ್ಮನ್ನು ಮತ್ತೆ ಪ್ರಾಡಕ್ಟ್ಸ್ ಬೇಕು ಅಂತ ಒಂದು ಮುನ್ನೂರು ಗಿಡ ಅಡಿಕೆ ಗಿಡಕ್ಕೆ ಹಾಗೂ ಒಂದು ಎಕರೆ ಕಾಫಿ ತೋಟಕ್ಕೆ ಬೇಕು ಬೇಡ ಬೇಡ ಅಂತ ಕರ್ಸ್ಕೊಂಡಿದ್ದಾರೆ. ನಾವು ಯೂಸ್ ಮಾಡ್ತಾ ಮಾಡ್ತಾರೆ. ನೆಕ್ಸ್ಟು ಕೂಡ ನಾವು ಅವ್ರ ಜೊತೆ ರಿಸಲ್ಟ್ ನೋಡ್ಕೊಂಡು ವೀಡಿಯೋ ಮಾಡ್ತೀವಿ. Thank you sir. ಹೀಗೆ ಯೂಸ್ ಮಾಡ್ತಾ ಇರಿ.
ಓಕೆ, ಆಯ್ತು,
ಹಾಗೂ ಸರ್ ನಮ್ಮ ಪ್ರಾಡಕ್ಟ್ಸ್ನ ಪ್ರಮೋಟ್ ಮಾಡಿ, ಏನು ರಿಸಲ್ಟ್ ಬಂದುತ್ತಾ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಸ್ವಲ್ಪ ಪ್ರಮೋಟ್ ಮಾಡಿ ಅಂತ ಕೇಳ್ತೀವಿ.
ಆಗಲಿ
Thank you, thank you sir.
ಆಗಲಿ ಮ್ಯಾಮ್, ಓಕೆ.